ಎಲ್ರಿಗೆ ಶುಭೋದಯ. ಈಗ ನಾವು ಹ್ಯಾವ್ಲಾಕ್ ಐಲ್ಯಾಂಡಿಗೆ ಹೊಂಟೀವಿ. ಸೊ ನೋಡ್ರಿ, ಈಗ ನಾವು ಕ್ರೂಸ್ನಾಗ ಹೊಂಟೀವಿ. ಇಲ್ಲಿ ಕಾಯಕ ನೋಡ್ರಿ, ಇದು ಮ್ಯಾಕ್ರೂಸ್ ಪರ್ಲ್ ಅಂತಂದು. ಒಳಗೆ ಬರ್ರಿ. What about this bag? ಈ ಬ್ಯಾಗ್ लेके जा सकते हैं ना? ಸೊ ನಮ್ಮ ಜಾಗ ಬಂತು ಕೂಡಕ. ಸೊ ಸೀಟ್ ಬೇಕಾಕತ್ತಾರ ನಮ್ಮ ಟೀಮ್ ಅವರು, ಹುಡುಕ್ಲಿ. ನಾವು ಜಸ್ಟ್ ಅವ್ರನ್ನ ಫಾಲೋ ಮಾಡಿದ್ ಸಾಕು. ಸೀಟ್ ಬಂತು, ಸೀಟ್ ಬಂತು. ಇದೇ ನಮ್ಮ ಸೀಟು. ಬರ್ರೀಗ ಸೂರ್ಯ ಬಂತು, ನೋಡಮ್ಮ. ಮಸ್ತ್ ಕಾಣಕತ್ತ. ಆಯ್ತು, ಈಗ ಸಾಕು. ಒಂದ್ ಬೋಟ್ ಒಂದ್ ರೌಂಡ್ ಹಾಕಮ ಹಿಂಗೆ ಕುಣ್ಕಂತ, ಹಿಂಗ ಕುಣ್ಕಂತ ಒಂದೊಂದು ರೌಂಡ್ ಹಾಕಮ. Come slowly sir. ಅಲ್ಲೊಂದು ಅಂಗಡಿ ಕಾಣಕತ್ತ, ಏನೇ ಹುಡ್ಕೊಂಬರ. ಎಸ್, ಬೋಟ್ ಏನೋ ಚಲೋ ಐತೆ, ಬಟ್ ತಿರ್ಗಾಡೋತ್ನ ಬಿದ್ರೆ ಬಿಡ್ಬೋದು. ಹಾ, ಈಗ ಜಸ್ಟ್ ಮಾರ್ಕಸ್ ಫೆರಿಯಿಂದ ಇಳಿದ್ವಿ. Raj, fish is there? Where is fish?
See, this all fishes. Taste will be good.
ಫಿಶ್ಗಳದಾವ ನೋಡ್ರಿ, ಯೆಲ್ಲೋ ಕಲರ್. ಬಂದ ತಕ್ಷಣ ಯೆಲ್ಲೋ ಫಿಶ್. ನಮ್ಮಮ್ಮ ಯೆಲ್ಲೋ ಕಲರ್ ಅಂದ್ರೆ ಭಾಳ ಇಷ್ಟ, ಫಿಶ್ ತಕ್ಷಣ ಖುಷಿ ಪಡ್ತಾರೆ. ಆ ಎಲಿ ಕೂಡ ಫಿಶ್ ಅಂತ ಸಡನ್ ಆಗಿ ನೋಡಿದ್ರೆ.
Light only, right?
ಸ್ವಲ್ಪ ನಮ್ ಲಗೇಜ್ ಮೇಲೆ ಒಂದು ಕಣ್ಣಿಡ್ಬೇಕು. ಅಲ್ಲಿ ನೋಡ್ರಿ ಹೆಂಗ್ ಕಾಣತ್ತೆಲ್ಲ ಬೋಟು. ದುನಿಯಾ ಮಾತಾಡ್ರಿ, ಸಮುದ್ರ ನೋಡಿದ್ರೆ ಖುಷಿನೇ ಬೇರೆ. ಏನಂತ ಜಿ?
Yes.
S ಅಲ್ಲ, ಹೌದು.
ಹೌದು.
ಹಾ,
ಚೆನ್ನಾಗಿದೆ.
ಚೆನ್ನಾಗಿದೆ.
See the fishes.
ಅದು ಬೆಂಗಳೂರು ಹೆಂಗ ಚಲೋ ಐತೆ ನಮ್ದು, ಚಲೋ ಚಲೋ ಐತೆ. ಬರ್ರಿ ಫಿಶ್ ಅಂತಾರೆ ಇವರು, ಕನ್ನಡ ಕಲ್ಸಕ್ ಹೋದ್ರ ಸಾಕ್ ಬರ್ರಿ ಹೋಗ. ಮತ್ತೆ ನಮ್ ಕ್ಯಾಬ್ ಡ್ರೈವರ್ ಕಾಯಕತ್ತನ. ನಮ್ಮೆಲ್ಲ ಟೀಮ್ ಅವರೆಲ್ಲ ಕರ್ಕೊಂಡು ಹೋಗ್ಬಿಡ. ಅಖಿಲ ಅಖಿಲ ಇವರ ಬ್ಯಾಗ್. ಬರ್ರಿ, ಅವ್ರು ಕರ್ಕೊಂಡು ಸಾಕ್ ಹೋಗಂ ಬರ್ರಿ. ಈ ಕಡೆ ಒಂದು ವ್ಯೂ ನೋಡಂ ಬರ್ರಿ. ನಾವ್ ಅದೇ ಶಿಪ್ ಆಗಿ ಬಂದಿದ್ದು ಆಕ್ಚುಲಿ. ಈಗ ಕ್ರೂಸ್ ಫೆರ್ರಿ ಅಂತಾರೆ ಇವರು, ನಂಗೆ ಗೊತ್ತಿರಲಿಲ್ಲ ಫೆರಿ ಅಂತಂದು. ನಾ ಬೋಟ್ ಅಂತೀವಿ ಎಲ್ರಿಗೆ, ಬೋಟ್ ಸಣ್ಣದ್ರ ಬೋಟು, ದೊಡ್ಡದ ship.
ಇದು ಬೋಟ್ ಇಲ್ಲ, ಇದು ಬೋಟ್ ಇಲ್ಲ, ಇದು ferry.
Ferry ferry. Okay okay sir, thank you. Hotel ಇಳಿಸ್ಯಾರ ನೋಡಂ ಬರ್ರಿ, ಹೋಟ್ಲ್ ಹೆಂಗೈತೆ. The Havelock queen ಅಂತ ಒಂದು ಹೋಟ್ಲ್ ಹೆಸರು. ನಮ್ ಟೀಮ್ ಬಂದ್ ಕುಂತೈತಿ ಇಲ್ಲಿ, ಬಿಸ್ಲಕ್ ಕುಂತಾರ ಮಸ್ತ್ ಹುಡುಕ್ಕೊಂಡು. ನಾವೀಗ ಹೋಗಮ್ಮ ಒಳಗ್ ಸ್ವಿಮ್ಮಿಂಗ್ ಪೂಲ್ ತೋರಿಸ್ತೀನಿ ಬರ್ರಿ. ಮೋಸ್ಟ್ಲಿ ಅದೇ ಇರ್ಬೇಕು ಊಟ ಮಾಡೋದು ಕೂತ್ಕೊಂಡು. ಸೊ ರೂಮ್ ಕೀನ್ ಎಸ್ಕೊಳಕತ್ತೀವಿ, ಬುಕ್ ಆಗೈತೆ. ನಮ್ ಹೋಟೆಲಿನ 2 ತಾಸು ವೇಟ್ ಮಾಡಂದ್ರು ರೂಮ್ ಕೊಡಾಕ. ಸುಮ್ಮನೆ ಕುಂತೀವಿ, ಬ್ಯಾಸರಾಗೈತೆ. ಏನೋ ಕೊಬ್ಬರಿ ಕೊಡಕತ್ತಾರ, ಆ ತೆಂಗಿನಕಾಯಿ ಒಳಗೆ ಒಡಗದ್ದೆಲ್ಲ ತಿನ್ನಕತ್ತೀವಿ ಹಂಗೆ ಮೆಲ್ಲಕ್ಕ ಸೈಡ್. ಇಲ್ಲಿ ಒಂಥರ ಹೂಗಳದಾವ ಮಸ್ತ್, ತೋರ್ಸ್ತೀನಿ ಬರ್ರಿ ನಿಮ್ಗೆ. ಈ ಹೂ ಅಂತ ನೋಡಿರ್ತೀರಿ ಬಿಡ್ರಿ, ಇದೊಂಥರ ಐತಿ. ಇದು ಯಾವ ಹೂವ ಇದು? ಹೈಬಿಸ್ಕಸ್ ದಾಸವಾಳ ಹೂವ ಇದ್ದಂಗೆ ಐತಿ ಇದು. ಯಾವ ಹೂವ ಏನೋ ಗೊತ್ತಾಗೋಲ್ತು. ಚಲೋ ಐತಿ ಒಂಥರ ನೋಡಕ. ನೋಡ್ರಿ, ಅಲ್ಲ ಮನೆ ಐತೆ, ಅಲ್ಲೊಂದು ಮಾನಿಕಾಯಿ, ಸಣ್ಣ ಸಣ್ಣ ಮಾನಿಕಾಯಿನೂ ಕಾಣಕತ್ತಾವ ನೋಡ್ರಿ ಇಲ್ಲಿ. ಸಣ್ಣ ಸಣ್ಣ ಮಾನಿಕಾಯಿ, ಕೋಳಿಗಳು ಮಸ್ತ್ ಅದಾವ ನೋಡ್ರಿ ಇಲ್ಲಿ. ಹ್ಯಾವೆಲಾಕ್ ಐಲ್ಯಾಂಡ್ ಭಾರಿ ಐತ್ ಬಿಡ್ರಿ, ಇದೊಂಥರ ಸಣ್ಣದೈತೆ. ಸ್ವಲ್ಪ ಒಳಗೆ ಹುಡ್ಕೊಂಬರಂ ಬರ್ರಿ ಹಂಗೆ.
ಸರಿ, ಅಂಗಡಿಯವ್ರದ್ದು ಮನೆ ಇದು, ಸುಮ್ಮನೆ ಹಂಗೆ ಒಳಗೆ ಬಂದೀನಿ. ಇದೆ ಮಾನಿಕಾಯಿ ಚಂದ ಇದ್ದಂಗೆ ಐತೆ, ಒಂದು ಅರ್ಕೊಂಡ್ ತಿನ್ನಮ್ಮ ಏನು, ಒಂದೇ ಒಂದು ಅರ್ಕೊಂತೀನಿ. ಮಸ್ತ್. ಸ್ವಲ್ಪ ಆ ಕಡೆ ಹೋಗಮ್ಮ.
The coconut and palm trees.
ಹಾಂ,
Main
ಕನ್ನಡ ಮಾತಾಡಮ್ ಬ್ರೋ, ಯಾಕಂದ್ರೆ ನಮ್ಮ ವೀಕ್ಷಕರಿಗೆ ಅರ್ಥ ಆಗಂಗಿಲ್ಲ. ಏನ್ ಹಿಂಗ್ ಕೊಡ್ತಾರಪ್ಪ ಇವರು. ಸೀ ಫುಡ್ ರೆಸ್ಟೋರೆಂಟ್ ಇದೊಂಥರ Andaman ನಾನ್ ವೆಜ್ ಅವ್ರಿಗೆ ಬೆಸ್ಟ್ ನೋಡ್ರಿ. ನಮ್ಮಂತ ವೆಜ್ನವ್ರಿಗೆ ಅಂತ ಬರೋ ಉಪಯೋಗ ಇಲ್ಲ ಇದು. ನಾವೇನು ನಾನ್ ವೆಜ್ ಸೀ ಫುಡ್ ಅವ್ರಿಗೆ ಅಂತೂ ಬೆಸ್ಟ್ ಇದು. ನಮ್ಮಂತವ್ರಿಗೆ ಮಾನಿಕಾಯಿ ತಿನ್ಬೇಕಷ್ಟೇ. ಮಸ್ತ್ ಕಾಂಕ್ರೀಟ್ ರೋಡ್ ಹಾಕ್ಬಿಟ್ರ ಸಣ್ಣದು. ಇಷ್ಟೇ ಜೀವನ, ಇಷ್ಟೇ ಇರ್ಬೇಕು. ಇದಂತರ ಚೆನ್ನಾಗಿ ನೋಡ್ರಿ ಹೂವ, ಭಾರಿ ಐತ್ ನೋಡ್ರಿ. ಓ, ಒಂಥರ ತುಪ್ರಿಕಾಯಿ ಇದು ಬಳ್ಳಿ ಅನ್ಸುತ್ತಾ ಏನಂತ ಒಳಗೆ ಹೋದ್ರೆ ನಂಗೆ ಗೊತ್ತಾಗ್ತದೆ ತುಪ್ರಿಕಾಯ್ದ ಯಾವ್ದ್ರದ ಅಂತ. ಹಾಗಲಕಾಯಿ ಸಿಕ್ಕರೆ ಸಿಗ್ಬೋದೇನೋ. ಬಳ್ಳಿಗಳು ಬೇಸ್ ಜಗ್ಗಿದಾವ. ಇವತ್ತು ನಮ್ದು ಎರಡನೇ ದಿನ Andamanದಾಗ. ಇವತ್ತಿನ ಪ್ರೋಗ್ರಾಮ್ ಅಂದೇನಂದ್ರ, ಫಸ್ಟ್ ನಾವು ಕಾಲಾಪತ್ತರ್ ಬೀಚ್ ಅಂತ ಐತೆ, ಆ ಕಾಲಾಪತ್ತರ್ ಬೀಚ್ ಹೋಗ್ತೀವಿ. ಅದಾದ್ಮೇಲೆ Radhanagar ಬೀಚ್ ಅಂತ ಐತೆ. ಸೊ ಅವೆರಡಕ್ಕೆ ಹೋಗ್ತೀವಿ. ಬರ್ರಿ, ಈಗ ನಾನು ಕಾಲಾಪತ್ತರ್ ಬೀಚ್ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ನಾವು ಈಗ ಕಾಲಾಪತ್ತರ್ ಬೀಚಿಗೆ ಬಂದ್ಬಿಟ್ಟಿವಿ. ಹೆಂಗೈತ್ ನೋಡ್ರಿ, ಆಕ್ವಾ ನೀರ್ ಅಂತಾರ ನೋಡ್ರಿ. ಆಕ್ವಾ ನೀರ್ ಅಂದ್ರೆ ಆಕ್ವಾ ಒಂದ್ ಕಲರ್. ಸೊ ಹಸಿರು ಮತ್ತೆ ನೀಲಿ ಮಿಕ್ಸ್ ಇರೋದು. ಈ ತರ ಕಲರ್ ಇರೋ ಸಮುದ್ರ ಅಂದ್ರ ಇಲ್ಲಿಗೆ ಬರ್ಬೇಕು, ಇಲ್ಲ ಅಂದ್ರೆ ಮಾಲ್ಡೀವ್ಸ್ ಬೇರೆ ಯುರೋಪಿಯನ್ ಕಂಟ್ರೀಸ್ಗೆ ಹೋಗ್ಬೇಕು. ಸೊ ನೋಡ್ರಿ ಹೆಂಗ್ ಕಾಣಕಾಗತ್ತೆ, ಮಸ್ತ್ ಕಾಣಕಾಗತ್ತೆ, ಸೂಪರ್. ಈ ಕಲರ್ ನೋಡಿದ್ರೆ ನೀವು ಉಂಡಂಗ ಆಗತ್ತ. ಒಳ deep deep deep
Well, deep, deep ಇಲ್ಲ, ಅದಕ್ಕೆ rock.
rock. So Kalapathar ಅಂತ ಎದಕ್ಕಂತಾರ ಅಂದ್ರೆ ಕಲ್ಲುಗಳದಾವಲ್ರಿ, ಸ್ವಲ್ಪ ಕರ್ರಗದಾವ ಅಷ್ಟೇ, ಅಂತ ಪರ ಏನಿಲ್ಲ. ಸಮುದ್ರ ಅಂತೂ ಮಸ್ತ್ ಐತೆ. ಬರ್ರಿ ಹಂಗ ಮೆಲ್ಲಕ ಒಂದು ವಾಕ್ ಮಾಡೋಣ, ನೋಡೋಣ ಹೆಂಗ್ ಕಾಣತ್ತಂತಂದು. ಆ ಕಡೆ ಜಗ್ಗೆ ಬೀಡ್ ಐತೆ, ಜನರು ಜಗ್ಗಿ ಅದಾರ. ಸೊ ಇಲ್ಲಿ ಸ್ವಲ್ಪ ಜನರು ಕಡಿಮೆ ಕಾಣಕತ್ತಾರ, ಈ ಕಡೆ ಹೊಂಟಿನಿ ನೋಡ್ರಿ. ಹಂಗೆ ಫ್ರೆಂಡ್ಸ್ ಬರಕತ್ತಾರ ನಮ್ ಜೊತೆ ಟೀಮು. ನಮ್ ರಾಜ್ ಅಂತ ಗೊತ್ತೇ ಅಲ್ಲ ನಿಮ್ಗೆ, ನಮ್ ಕುಮಾರ ಪರ್ವತ ಜೊತೆಗೆ ಇದ್ದ. ಇವ್ರಿಬ್ರು ಈಗ ಆಡ್ ಆಗ್ಯಾರ. ಬರ್ರಿ ಮುಂದಕ್ಕೆ ಹೋಗೋಣ. ಅಲ್ಲಿ ವ್ಯೂ ಇದಂತೂ ಮಸ್ತ್ ಕಾಣಕತ್ತೆ ಸಮುದ್ರ. ಇದು ಆಕ್ವಾ ಕಲರ್ ಅಂದಂಗ ನಂಗೆ ಬಹಳ ಇಷ್ಟ ಆಗತ್ತೆ. ನನ್ನ ಜೀವನದ ಫಸ್ಟ್ ಟೈಮ್ ಇದು ಆಕ್ಚುಲಿ ಆಕ್ವಾ ಕಲರ್ ನೋಡೋದು, ಆಕ್ವಾಟಿಕ್ ಕಲರ್ ನೋಡ್ರಿ ಹೆಂಗ್ ಕಾಣಕತ್ತೆ.
ಸೂಪರ್. ಇಲ್ಲಿ ವಾಟರ್ ಸ್ಪೋರ್ಟ್ಸ್ ಅಂತ ಏನಿಲ್ಲ. ವಾಟರ್ ಸ್ಪೋರ್ಟ್ಸ್ ಎಲಿಫೆಂಟ್ ಬೀಚು, ಅಲ್ಲಿ ನಾಳೆ ಹೊಂಟೀವಿ ನಾವು. ಅಲ್ಲಿ ಎಲ್ಲ ವಾಟರ್ ಸ್ಪೋರ್ಟ್ಸ್ ಮಾಡ್ತೀವಿ. ಇಲ್ಲಿ ಜಸ್ಟ್ ವ್ಯೂ ಅಂತ ಅಷ್ಟೇ ಅಂತ ಇಲ್ಲಿ. ಸೊ ಜಸ್ಟ್ ಸುಮ್ಮನೆ ನೋಡಿ, ಇದು ಕಾಲಪತ್ರದಲ್ಲಿ ಕರಿಕಲ್ಲು ನೋಡಿ ಹೋಗೋದಷ್ಟೇ ಇಲ್ಲಿ. ಇದು ಆಮೇಲೆ ರಾಧಾನಗರ್ ಹೇಳಿದಂಗೆ ಆಲ್ರೆಡಿ. ಅಲ್ಲಿ ಗೊತ್ತಿಲ್ಲ, ಅಲ್ಲಿ ಒಮ್ಮೆ ಗೊತ್ತಾಗತ್ತಾ. ಹಾ, ಸದ್ಯಕ್ಕೆ ಏನ್ ಶಿಪ್ ಏನ್ ಬರೋವಲ್ತು. ನಾರ್ಮಲ್ ಶಿಪ್ಗಳು ಕಾಣ್ತಾವ. ಅಲ್ಲಿ ಲಾಸ್ಟಿಗೆ ಕಾಡ್ ಕಾಣಿಸುತ್ತಲ್ರಿ ನಿಮ್ಗೆ, ಒಂಥರ ಮಂಜು ಮಂಜು ಕಾಣಕತ್ತದು ಕಾಡಲ್ಲ. ಇದು ರೈಟ್ ಸೈಡ್ನು ಬಲಗಡೆ ಮಸ್ತ್ ಕಾಣಕೈತಿ ಗಿಡಗಳೆಲ್ಲ. ಸಮುದ್ರ ಬಹಳ ಸ್ವಚ್ಛ ಐತೆ, ವಲಸೇನಿಲ್ಲ, ಯಾರೇನು ಒಕ್ಕಟ್ಟಿಲ್ಲ. ನಾರ್ಮಲ್ ಆಗಿ ಮುಂಬೈ ಚೆನ್ನೈ ಬೀಚ್ನಾಗೆಲ್ಲ ಒಕ್ಕಟ್ಟಿರ್ತಾರಲ್ಲ, ಸಾಮಾನು ಹೊಲ್ಸಾಗಿರ್ತಲ್ಲ, ಆ ಥರ ಏನಿಲ್ಲ. ಏನದು ಬಫರ್ ಫಿಶ್ ನೋಡ್ರಿ, ಇಲ್ಲೊಂದು ಒಂದು ಮೀನ್ ಐತಿ ಗೊತ್ತಲ್ರಿ ನಿಮ್ಗೆ, ಹಿಡ್ಕೊಂಡ ತಕ್ಷಣ ಸಣ್ಣದಿರ್ತ, ಹವಾ ಉದ್ಕೊಂಡು ಗಾಳಿ ಕುಣ್ಕೊಂಡು ದಪ್ಪ ಆಗ್ಬಿಡ್ತ, ದೊಡ್ಡದಾಗ್ಬಿಡ್ತಲ್ಲ, ಆ ಥರ ಮೀನ್ ಐತಿ ಇಲ್ಲಿ. ಸತ್ತೋಗೈತಂದ್ರ ತೋರಿಸ್ತೀನಿ ನಿಮ್ಗೆ. ಇದೊಂಥರ ಕ್ರ್ಯಾಬ್, ಯಾವ್ಯಾವ ಗೊತ್ತಾಗಲ್ತು ಹೇಳಿ. ಮಸ್ತ್ ಅದಾವಲ್ಲ ನೋಡಕ್ ಇವೆಲ್ಲ. ಆ ಬಫರ್ ಫಿಶ್ ಅಂತ ನೋಡೋಣ ಬರ್ರಿ. ಏನು ಕಾಣಕತ್ ನೋಡಿ, ಸತ್ತೋಗ್ಬಿಟ್ಟತೆ. ಮಸ್ತ್ ಐತೆ, ಬಟ್ ಏನ್ ಮಾಡ್ತೀರಿ, ಸತ್ತೋಗ್ಬಿಟ್ಟತೆ. ಇದು ದೊಡ್ಡದು ಇಲ್ಲ ಹೆಂಗ್ ಬಂತು? ನೋಡಿದ್ರಲ್ಲ, ರಾಧಾನಗರ್ ಬೀಚಿಗೆ ಬಂದ್ವಿ ಆಲ್ರೆಡಿ. ಈ ಮರ ನೋಡ್ರಿ ಹೆಂಗೈತೆ, ಎಷ್ಟು ದೊಡ್ಡೈತೆ. ಮೋಸ್ಟ್ಲಿ ಬಹಳ ಹಳೆ ಮರಗಳಿಲ್ಲಿ Andamanದಾಗ. ಬಾಳ ಅಂದ್ರೆ ಬಾಳ ದೊಡ್ಡದೈತೆ. ಒಂದ್ರಾಗಂತ ಎಲೆ ಇಲ್ಲ, ಚಿಗರಕೈತೆ ಮರದಾಗ, ಜೀವ ಐತೆ, ಚಿಗರಕೈತೆ ಇದು. ಮರ ಮಸ್ತ್ ಕಾಣುತ್ತೆ. ಮುಂದೆ ನೋಡ್ರಿ ರೈಟ್ ಹೆಂಗ್ ಕಾಣಕೈತೆ, ಮಸ್ತ್ ಕಾಣಕೈತೆ. ಈಗ ಲೆಫ್ಟಿಗೆ ನೋಡ್ರಿ ಹೆಂಗ್ ಕಾಣುತ್ತೆ. ಇದೇ ಐಲ್ಯಾಂಡ್ ಸ್ಪೆಷಲ್.
ಸ್ಟ್ರೈಟ್ ಇಲ್ಲ, ಇದು ಹಿಂಗೈತೆ. ಈಗ ಇಲ್ಲಿ ನೀರಾಗ ಇಳಿತೀವಿ ನಾವು, ಇಳಿದು ಆಟ ನಾವು ಆಟ ಆಡಿದ್ರೆ ಮಜಾ ಬರೋದು. ಅಲ್ಲೇ ಆಕ್ಚುಲಿ ಕಾಲಪತ್ತರ ಈಜಾಡ್ಬೇಕಂತಂದ್ವಿ, ಅಲ್ಲಿ ಟೈಮ್ ಜಾಸ್ತಿ ಕೊಡಂಗಿಲ್ಲ ಅಂತಂದ್ರು. ಆಮೇಲೆ ಅಲ್ಲಿ ಅಷ್ಟು ಕಲ್ಲು ಕಲ್ಲು ಜಗ್ಗಿ ಅಲ್ಲಿ ಕಾಲ್ ಕೈ ಕೆಚ್ಚಿನ ಚಾನ್ಸಸ್ ಜಾಸ್ತಿ ಅಂತಂದು ನಾವ್ ಆಯ್ತು. ಅವ್ರು ಏನಂದ್ರು ಇಲ್ಲೇ ಬಂದು ಆಡ್ರಿ ಅಂತ ರಾಧಾನಗರ್ ಬೀಚ್. ಸೊ ಇಲ್ಲೇ ಊಟ ಮಾಡಿದ್ವಿ ಜಸ್ಟ್. ಈಗ ಆಯ್ತು, ನೀರ ಇಳಿಬೇಕೀಗ. ಬಿಸಿಲು ಇರ್ತಂತ ಅನ್ಕಂಡೆ, ಬಿಸಿಲಿಲ್ಲ, ಸ್ವಲ್ಪ ಲೈಟ್ ಚಳಿ ಐತಿ. ಅಂದ್ರೂ ನೀರಾಗ ಇಳಿತೀವಿ, ನೋಡ್ಕೊಂತಾನೆ ಇರ್ಬೇಕು ಅನ್ಸುತ್ತಲ್ಲ.
Karnataka black. Sunrise, how it is coming.
ಓ, ಸೂರ್ಯ ಕಿರಣಗಳು ನೋಡ್ರಿ ಹೆಂಗೈತೆ. ನಂಗೆ ಗೊತ್ತಿಲ್ಲ ಕ್ಯಾಮರಾ ಕಾಣತ್ತಿಲ್ಲ ಅಂತಂದು, ಬಟ್ ನಮಗಂತೂ ಕಾಣಕತ್ತೆ, ಮಸ್ತ್ ಕಾಣಕತ್ತೆ. ಜನ ಜೈ hold this.
How is everything going?
Very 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 fine.
Namaskar.
<laughs>
See, what is this island name?
Radhanagar beach.
ಇಲ್ಲಿ ರಾಧಾನಗರ್ ಬೀಚ್ ಅಲ್ಲಿ ಪ್ರೊಫೆಷನಲ್ ಫೋಟೋ ಶೂಟ್ ಮಾಡ್ತಾ ಇದೆ.
ಹ್ಮ್ ಹ್ಮ್
ನೀವು ಇಲ್ಲಿ ಬಂದಿದ್ರು ಅನ್ಕೊಂತ ಇದೆ.
ಹಾ
ಇಲ್ಲಿ ನೀವು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡ್ ಬರ್ಬೇಕು.
ಹಾ
ಯಾಕಂದ್ರೆ ನಂದು ಐಫೋನು, ನಾರ್ಮಲ್ ಫೋನು, ಏನು ಫೋನು ಸೆಟ್ಟೇ ಆಗಲ್ಲ, ಪಿಕ್ಚರ್ ಕ್ಲಾರಿಟಿ ಬರಲ್ಲ.
ಹ್ಮ್ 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 ಐಫೋನ್ದಾಗೂ ಕ್ಲಾರಿಟಿ ಬರಲ್ಲ.
Okay, no, it is not come. iPhone ಅಲ್ಲಿ see, the sea is very blue.
ಹ್ಮ್ hmm Okay, Kannada ಮಾತಾಡ್ರಿ.
ಹಾ, ಸಿ ಫುಲ್ ಬ್ಲೂ ಆಗಿದೆ.
ಹ್ಮ್ ಹ್ಮ್
ನಮ್ ಫೋಟೋ ಅಲ್ಲಿ ಅಷ್ಟು ಬ್ಲೂ ಕಾಣಿಸಲ್ಲ.
Okay,
okay, the original picture ಬರಲ್ಲ.
ಟೆನ್ಷನ್ ಇಲ್ಲ, ನಮ್ ಕ್ಯಾಮ್ರಾ ಚಲೋ ಐತೆ, blue ಬರುತ್ತೀಗ.
It's not rain, right?
ನಿಮ್ camera costly, 1.5 lakh camera.
ಹಾ
ನಮ್ದು ಜಸ್ಟ್ 1 ಲ್ಯಾಕ್ ಫೋನ್ ಅಷ್ಟೇ.
ಹಾ ಹಂಗಂದೆ.
ಹಾ, ಆ ಪ್ರೊಫೆಷನಲ್ ಕ್ಯಾಮೆರಾಸ್ ಇಲ್ಲ ತಾನೆ, ಅದಕ್ಕೋಸ್ಕರ.
ಹ್ಮ್ ಹ್ಮ್
ಸೊ ನೀವು ಚೆನ್ನಾಗಿ ಡ್ರೆಸ್ ಮಾಡಿ ಬನ್ನಿ ಇಲ್ಲಿ.
ಹ್ಮ್ ಹ್ಮ್
ಇಲ್ಲಿ ಪ್ರೊಫೆಷನಲ್ ಫೋಟೋ ಶೂಟ್ಸ್ ಮಾಡಿದವರು ಇದ್ದಾರೆ.
ಹ್ಮ್ ಹ್ಮ್ ಅವ್ರ ಹತ್ರ.
1000 ಅವ್ರ ಹತ್ರ ನೀವು ಹೋಗಿ 1000 ರುಪೀಸ್.
ಹ್ಮ್
ನಿಮ್ ಟ್ಯಾಲೆಂಟ್, ನಿನ್ನ ಹತ್ರ ಟ್ಯಾಲೆಂಟ್ ಇದೆ, ಲೈಕ್ ಬಾರ್ಗೇನಿಂಗ್ ಅಂದ್ರೆ you can take 20
ಹ್ಮ್ ಹ್ಮ್
There is some resort.
pictures for 600-700.
hmm Hmm
Try ಮಾಡಿ.
ಮಾಡ್ತೀವಿ.
Why go there? There is some resort.
okay, Hope ನನ್ನ ಕನ್ನಡ ನಿಮ್ಗೆ ಇಷ್ಟ ಆಗಿದೆ,
There is some resort.
ಹ್ಮ್ ಹ್ಮ್ Hmm
ಅರ್ಥ ಆಗಿದೆ majorly. See you in the next vlog.
Hmm thank you Priya ಅವರೇ, ಖುಷಿ ಆಯ್ತು ನಿಮ್ಮ ಮಾತು ಕೇಳಿ.
So,
ಸ್ವಲ್ಪ ಎತ್ತರ ಬಂತು, ಸ್ವಲ್ಪ ಎತ್ತರ ಬಂತು.
ಹಾ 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 ಹಾ, ನೀರಾಗ ಹೊಂಟಿ ನೋಡ್ರಿ, ಬರ್ರಿ. ಸ್ವಲ್ಪ ತಣ್ಣಗೈತೆ, ಹಂಗ ಮೆಲ್ಲ ಹೊಂಟಿನಿ. ಎತ್ತರ ಬರಕತ್ತ ಅಲೆಗಳು, ಅಂಜಿಕ್ ಬರಕತ್ತೆ, ಏನ್ ಮಾಡಕ್ ಬರಲ್ಲ. ಮೆಲ್ಲಕ್ ಮುಂದಕ್ಕೆ ಹೋಗೋದು.
Ajay, no! I don't know.
ಅಂಜಿಕೆ ಬೇಡ, ಅಜಯ್ ಅದನ್ನೇ ಕಾಪಾಡಪ್ಪ.
मुझे कौन कापाड़ेगा?
ಟೆನ್ಷನ್ ತೂ ನೋ ಕಾಪಾಡಗ, ನೀನ್ ಯಾರು ಕಾಪಾಡಲ್ಲ ನೀನು. Ready? Are you ready to die?
Yeah. No.
Oh oh oh
Ajay, it's enough. <laughs> Enough.
Till here you can. What is she doing?
ಏ ರಾಜ್, ಫುಲ್ ವಾಟರ್ ನೀರಾಗ ಹೋಗ್ಬಿಟ್ಟಿದೆ, ಫುಲ್ ಫುಲ್ ನೀರಾಗ ಹೋಗ್ಬಿಟ್ಟಿದೆ. ಅಲ್ಲಿ ಅಲೆಗಳು ನೋಡ್ರಿ ಹೆಂಗ್ ಬರಕತ್ತಿಲ್ಲ, ಅಲೆಗಳೇ ಇಲ್ಲ ಯಾಕೇನು.
Ajay, I come in underwater.
ಆ ಅಜಯ್ ಅಂಡರ್ ವಾಟರ್ ಬರ್ತಾನಂತ, ಬರ್ಲಿ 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 ರಾಜ್. ನಮ್ ಬರ್ರಿ, ಏನಾಗತ್ತೆ ಅಂತಂದ ಈಜಾಡ ಹಂಗೆ ಸ್ವಲ್ಪ ಆಮೇಲೆ ಈಜಾಡ್ತೀನಿ ಹಂಗೆ. ನೋಡ್ರಿ ನೀರ್ ತಳ ಎಷ್ಟು ಕಾಣಕತ್ತೆ, ಎಷ್ಟು ಕ್ಲಿಯರ್ ಐತಿ ನೀರು. ತಳ ತಳ ಕಾಣಕತ್ತ ಅಷ್ಟು. ಓ ಅಲೆಗಳು ಬರಕೈತೆ, ಗೊತ್ತೇ ಆಗಿಲ್ಲ.